ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಾನು ಇಂದು ನಿಮ್ಮ ಮುಂದೆ ಸ್ವಾಮಿ ವಿವೇಕಾನಂದರ ದೀರ್ಘ ಪ್ರೇರಣಾದಾಯಕ ಭಾಷಣವನ್ನು ತಂದಿದ್ದೇನೆ. ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾನು ನಿಮ್ಮ ಮುಂದೆ ನಿಂತಿರುವುದು ಕೇವಲ ಕೆಲವು ಮಾತುಗಳಿಗಾಗಿ ಅಲ್ಲ. ನಾನು ಹೇಳುವ ಪ್ರತಿಯೊಂದು ವಾಕ್ಯ ನಿಮ್ಮ ಹೃದಯವನ್ನು ಮುಟ್ಟಲಿ, ನಿಮ್ಮ ಆತ್ಮದ ಆಳದಲ್ಲಿ ಅಡಗಿರುವ ಶಕ್ತಿಯನ್ನು ಎಬ್ಬಿಸಲಿ, ನಿಮ್ಮ ಜೀವನದಲ್ಲಿ ಹೊಸ ದಾರಿ ತೋರಿಸಲಿ ಎನ್ನುವುದು ನನ್ನ ಬಯಕೆ. ಮಾನವ ಜೀವನವೆಂದರೆ ಕೇವಲ ಹುಟ್ಟು, ಊಟ, ನಿದ್ರೆ, ಸಾಯುವುದು ಎಂಬ ಚಕ್ರವಲ್ಲ. ಮಾನವ ಜೀವನವೆಂದರೆ ಒಂದು ದೈವಿಕ ಉಡುಗೊರೆ. ಈ ಉಡುಗೊರೆಯನ್ನು ವ್ಯರ್ಥ ಮಾಡದೆ ಮಹಾನ್ ಗುರಿಗಾಗಿ ಬಳಸುವುದು ನಮ್ಮ ಕರ್ತವ್ಯ. ವ್ಯಕ್ತಿಯ ನಿಜವಾದ ಶಕ್ತಿ. ನಮ್ಮಲ್ಲಿ ಪ್ರತಿಯೊಬ್ಬರೊಳಗೂ ಅನಂತ ಶಕ್ತಿ ಅಡಗಿದೆ. ಆದರೆ ಅದನ್ನು ನಾವು ಅರಿಯದೆ ನಮ್ಮನ್ನು ದುರ್ಬಲರೆಂದುಕೊಳ್ಳುತ್ತೇವೆ. ಮನುಷ್ಯನು ದೇವರ ಮಗ, ಅವನು ಶಕ್ತಿಯ ಪ್ರತಿರೂಪ. ಒಮ್ಮೆ ಒಂದು ಸಿಂಹ ಮರಿಯನ್ನು ಕುರಿಗಳ ನಡುವೆ ಸಾಕಲಾಯಿತು. ಅದು ಕುರಿಗಳಂತೆ ಮೇವು ತಿನ್ನುತ್ತಿತ್ತು, ಕುರಿಗಳಂತೆ ಬಾಯಿ ಬಿಚ್ಚಿ ಅಳುತ್ತಿತ್ತು. ಆದರೆ ಒಂದು ದಿನ ಕಾಡಿನಲ್ಲಿ ಒಂದು ಸಿಂಹ ಬಂದು ಗರ್ಜಿಸಿತು. ಆಗ ಆ ಮರಿಯ ಹೃದಯದಲ್ಲಿ ಏನೋ ಬದಲಾವಣೆ ಉಂಟಾಯಿತು. ಅದು ತನ್ನ ನಿಜ ಸ್ವರೂಪವನ್ನು ಅರಿತುಕೊಂಡಿತು. ಇದೇ ರೀತಿಯಾಗಿ ನಾವು ಎಲ್ಲರೂ ದೈವಿಕ ಶಕ್ತಿಯ ರೂಪಗಳು. ಆದರೆ ನಾವು ನಮ್ಮನ್ನು ದುರ್ಬಲ ಕುರಿ ಎಂದುಕೊಂಡಿದ್ದೇವೆ. ಸಹೋದರರೇ, ನೀವು ಸಿಂಹರು. ನಿಮ್ಮೊಳಗಿನ ಸಿಂಹವನ್ನು ಎಬ್ಬಿಸಿ. ಧೈರ್ಯವೇ ಜೀವನ. ಭಯವೇ ಮನುಷ್ಯನ ದೊಡ್ಡ ಶತ್ರು. ಭಯದಿಂದ ಮನುಷ್ಯನು ತನ್ನ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಾನೆ.
ಆದರೆ ಧೈರ್ಯವೇ ಮನುಷ್ಯನ ನಿಜವಾದ ಶ್ವಾಸ. ಧೈರ್ಯವೇ ಜೀವನ, ಭಯವೇ ಮರಣ. ಮಕ್ಕಳೇ, ನೀವು ನೆನಪಿಟ್ಟುಕೊಳ್ಳಬೇಕು, ನೀವು ದುರ್ಬಲರಲ್ಲ, ನೀವು ಶಕ್ತಿಯ ಪ್ರತಿರೂಪ. ನಿಮ್ಮೊಳಗಿನ ಭಯವನ್ನು ಕೊಲ್ಲಿರಿ, ಧೈರ್ಯವನ್ನು ಅಪ್ಪಿಕೊಳ್ಳಿ. ಆಗ ನಿಮ್ಮ ಬದುಕಿನಲ್ಲಿ ಏನೂ ಅಸಾಧ್ಯವಾಗುವುದಿಲ್ಲ. ಯೌವನದ ಶಕ್ತಿ. ಯುವಕರೇ, ಈ ಭೂಮಿಯ ಮೇಲೆ ಅತೀ ದೊಡ್ಡ ಶಕ್ತಿ ಎಂದರೆ ಯೌವನ. ನಿಮ್ಮ ರಕ್ತದಲ್ಲಿ ಕುದಿಯುತ್ತಿರುವ ಶಕ್ತಿ, ನಿಮ್ಮ ಹೃದಯದಲ್ಲಿ ಹೊತ್ತಿ ಉರಿಯುತ್ತಿರುವ ಕನಸುಗಳು, ನಿಮ್ಮ ತಲೆಯಲ್ಲಿರುವ ಹೊಸ ಆಲೋಚನೆಗಳು, ಇವೆಲ್ಲವೂ ಲೋಕವನ್ನು ಬದಲಾಯಿಸಬಲ್ಲದು. ನಾನು ಹೇಳುವುದೇನೆಂದರೆ, ಮೂರು ನೂರು ನಿಸ್ವಾರ್ಥ, ಬಲಿಷ್ಠ, ಧೈರ್ಯಶಾಲಿ ಯುವಕರು ಇದ್ದರೆ ಭಾರತ ದೇಶವೇ ಪುನಃ ಜಗತ್ತಿನ ಗುರುವಾಗುತ್ತದೆ. ಆದರೆ ನೀವು ಏನು ಮಾಡುತ್ತಿದ್ದೀರಿ? ಯುವಕರ ಸಮಯವನ್ನು ಇಂದಿನ ಜಗತ್ತಿನ ವ್ಯರ್ಥ ಮಾಡಲಾಗುತ್ತಿದೆ. ಅಪಾಯಕಾರಿ ವ್ಯಸನಗಳು, ಆಲಸ್ಯ, ನಿರುದ್ಯೋಗ, ಗುರಿಹೀನ ಜೀವನ ಇವುಗಳು ಯುವ ಶಕ್ತಿಯನ್ನು ಹಾಳು ಮಾಡುತ್ತಿವೆ. ಸಹೋದರರೇ, ನಿಮ್ಮ ರಕ್ತವು ಉರಿ ಬೆಂಕಿಯಂತೆ ಹರಿಯುತ್ತಿರುವಾಗ ಅದನ್ನು ವ್ಯರ್ಥ ಮಾಡಬೇಡಿ. ನಿಮ್ಮ ಶಕ್ತಿ ದೇಶಕ್ಕೆ, ಸಮಾಜಕ್ಕೆ, ಮಾನವ ಕೋಟಿಗೆ ಅರ್ಪಿಸಬೇಕು. ವಿದ್ಯೆಯ ನಿಜವಾದ ಅರ್ಥ. ಇಂದು ನಾವು ಶಿಕ್ಷಣವನ್ನು ಅಂಕೆಗಳ, ಪ್ರಮಾಣ ಪತ್ರಗಳ ಮಟ್ಟಿಗೆ ಮಾತ್ರ ಸೀಮಿತಗೊಳಿಸುತ್ತಿದ್ದೇವೆ. ಆದರೆ ನಿಜವಾದ ಶಕ್ತಿ ಎಂದರೆ ಏನು? ಶಿಕ್ಷಣ ಅಂದರೆ ಪುಸ್ತಕದ ವಿಷಯಗಳನ್ನು ನೆನಪಿಸಿಕೊಳ್ಳುವುದು ಅಲ್ಲ. ಶಿಕ್ಷಣ ಎಂದರೆ ಮನುಷ್ಯನೊಳಗಿನ ಶಕ್ತಿಯನ್ನು ಹೊರತೆಗೆಯುವುದು. ಶಿಕ್ಷಣ ಎಂದರೆ ಮನುಷ್ಯನೊಳಗಿನ ಅನಂತ ಶಕ್ತಿಯನ್ನು ಜಾಗೃತಗೊಳಿಸುವುದು. ನಿಜವಾದ ಶಿಕ್ಷಣವು ನಿಮಗೆ ಸ್ವಾವಲಂಬನೆ ಕಲಿಸಬೇಕು.
ಧೈರ್ಯ ಕಲಿಸಬೇಕು. ಸೇವಾ ಭಾವನೆ ತುಂಬಬೇಕು. ನೈತಿಕತೆ ಬೆಳೆಸಬೇಕು. ನಮ್ಮ ಶಿಕ್ಷಣವು ಕೇವಲ ಬುದ್ಧಿಯನ್ನು ಬೆಳೆಸಬಾರದು, ಹೃದಯವನ್ನು ಬೆಳೆಸಬೇಕು. ಧರ್ಮ ಮತ್ತು ಮಾನವ ಸೇವೆ. ಸಹೋದರರೇ, ನಾವು ನಮ್ಮ ಧರ್ಮವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಧರ್ಮ ಎಂದರೆ ಕೇವಲ ದೇವಾಲಯ, ಮೂರ್ತಿ, ಪೂಜೆ, ಹವನ, ಹೋಮ ಅಲ್ಲ. ನಿಜವಾದ ಧರ್ಮ ಎಂದರೆ ಮಾನವ ಸೇವೆ. ಹಸಿದವನಿಗೆ ಅನ್ನ ಕೊಡುವುದೇ ನಿಜವಾದ ಪೂಜೆ. ಅಜ್ಞಾನದವನಿಗೆ ಜ್ಞಾನ ಕೊಡುವುದೇ ನಿಜವಾದ ಯಜ್ಞ. ರೋಗಿಗೆ ಔಷಧಿ ಕೊಡುವುದೇ ನಿಜವಾದ ಹವನ. ನಾನು ಹೇಳುವುದೇನೆಂದರೆ, ಶಿವಜ್ಞಾನದಲ್ಲಿ ಜೀವ ಸೇವೆ, ಅಂದರೆ ಮನುಷ್ಯ ಸೇವೆಯೇ ನಿಜವಾದ ದೇವಸೇವೆ. ತ್ಯಾಗ ಮತ್ತು ಸೇವಾ ಮನೋಭಾವ. ಇತಿಹಾಸದಲ್ಲಿ ಮಹಾನ್ ವ್ಯಕ್ತಿಗಳನ್ನು ನೋಡಿ. ಅವರು ಯಾರೂ ತಮ್ಮ ಸ್ವಾರ್ಥಕ್ಕಾಗಿ ಬದುಕಲಿಲ್ಲ. ಅವರು ಬದುಕಿದ್ದು ಮಾನವ ಕೋಟಿಗಾಗಿ. ಬುದ್ಧನು ಅರಮನೆಯನ್ನು ಬಿಟ್ಟು ಜನರ ದುಃಖಕ್ಕೆ ಔಷಧಿ ಹುಡುಕಲು ಹೊರಟನು. ಮಹಾವೀರನು ತನ್ನ ಜೀವನವನ್ನೇ ತ್ಯಜಿಸಿ ಅಹಿಂಸೆಯ ಮಾರ್ಗ ತೋರಿಸಿದನು. ಕ್ರಿಸ್ತನು ತನ್ನ ಜೀವವನ್ನೇ ಸಮರ್ಪಿಸಿ ಮಾನವತೆಯ ಸಂದೇಶ ಕೊಟ್ಟನು. ಅವರೆಲ್ಲರೂ ಸೇವೆಯ ಮೂಲಕ ಅಮರರಾದರು. ಸಹೋದರರೇ, ನೀವು ಸಹ ಅದೇ ದಾರಿಯಲ್ಲಿ ನಡೆಯಿರಿ. ನಿಮ್ಮ ಜೀವನವನ್ನು ಸೇವೆಗೆ ಅರ್ಪಿಸಿ. ಮಹಿಳೆಯರ ಶಕ್ತಿ. ಮಹಿಳೆಯರು ದುರ್ಬಲರಲ್ಲ, ಅವರು ಶಕ್ತಿಯ ರೂಪಿಣಿಯರು. ರಾಷ್ಟ್ರದ ಶ್ರೇಷ್ಠತೆ, ಆದರ ಮಹಿಳೆಯರ ಬಲದಲ್ಲಿ ಇದೆ. ಮಹಿಳೆಯರು ಬಲಿಷ್ಠರಾದರೆ ದೇಶ ಬಲಿಷ್ಠವಾಗುತ್ತದೆ. ಹಾಗಾಗಿ ಮಹಿಳೆಯರಿಗೆ ಶಿಕ್ಷಣ ನೀಡಿ, ಗೌರವ ನೀಡಿ, ಅವರ ಶಕ್ತಿಯನ್ನು ಹೊರತೆಗೆಯಿರಿ.
ತಾಯಿ, ಸಹೋದರಿ, ಪುತ್ರಿ ಇವರು ದೇವಿಯ ರೂಪಗಳು. ಅವರನ್ನು ಗೌರವಿಸುವುದು ಅಂದರೆ ದೇಶವನ್ನು ಗೌರವಿಸುವಂತೆಯೇ. ಭಾರತ ಮಾತೆಗೆ ಸಂದೇಶ. ನಾನು ನನ್ನ ಮಾತುಗಳನ್ನು ಭಾರತ ಮಾತೆಗೆ ಅರ್ಪಿಸುತ್ತಿದ್ದೇನೆ. ಈ ತಾಯಿ ಸಾವಿರಾರು ವರ್ಷಗಳಿಂದ ಜ್ಞಾನ, ಸಂಸ್ಕೃತಿ, ಧರ್ಮವನ್ನು ಕೊಟ್ಟಿದ್ದಾಳೆ. ಆದರೆ ಇಂದು ಅವಳು ದುರ್ಬಲಳಾಗಿದ್ದಾಳೆ. ಅವಳನ್ನು ಪುನಃ ಎಬ್ಬಿಸುವುದು ನಮ್ಮ ಕರ್ತವ್ಯ. ಪ್ರತಿಯೊಬ್ಬ ಯುವಕ ಯುವತಿಯು ಈ ತಾಯಿಗೆ ಅರ್ಪಣವಾಗಬೇಕು. ನನ್ನ ದೇಶವನ್ನು ನಾನು ಪ್ರಾಣಕ್ಕಿಂತಲೂ ಹೆಚ್ಚು ಪ್ರೀತಿಸುತ್ತಿದ್ದೇನೆ. ಸಾಧನೆಯ ರಹಸ್ಯ. ಸಾಧನೆಗೆ ಮೂರು ಅಸ್ತ್ರ ಅಗತ್ಯ. ಮೊದಲನೆಯದಾಗಿ ಶ್ರದ್ಧೆ, ನಿಮ್ಮೊಳಗಿನ ಶಕ್ತಿಯ ಮೇಲೆ ನಂಬಿಕೆ ಇಡಿ. ಎರಡನೆಯದಾಗಿ ನಿಷ್ಠೆ, ಗುರಿಯ ಮೇಲೆ ಸಂಪೂರ್ಣ ಕೇಂದ್ರೀಕರಣ ಇಡಿ. ಮೂರನೆಯದಾಗಿ ತ್ಯಾಗ, ಸ್ವಾರ್ಥವನ್ನು ಬಿಟ್ಟು ಮಾನವ ಸೇವೆಗೆ ಬದುಕಿ. ಯಾರು ಈ ಮೂವರನ್ನು ಪಾಲಿಸುತ್ತಾರೋ ಅವರು ಲೋಕವನ್ನೇ ಗೆಲ್ಲುತ್ತಾರೆ. ಸಹೋದರರೇ, ನಿಮ್ಮ ಜೀವನ ವ್ಯರ್ಥವಾಗಬಾರದು. ನೀವು ಹುಟ್ಟಿದ್ದು ಊಟ, ನಿದ್ರೆ, ಕೆಲಸಗಳಿಗಾಗಿ ಅಲ್ಲ. ನೀವು ಹುಟ್ಟಿದ್ದು ಒಂದು ಮಹಾನ್ ಗುರಿಗಾಗಿ. ನಿಮ್ಮೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸಿ. ನಿಮ್ಮೊಳಗಿನ ಧೈರ್ಯವನ್ನು ಎಬ್ಬಿಸಿ. ನಿಮ್ಮ ಜೀವನವನ್ನು ಮಾನವ ಕೋಟಿಗೆ ಅರ್ಪಿಸಿ. ಏಳಿರಿ, ಜಾಗೃತರಾಗಿ, ಗುರಿ ಸಾಧನೆಯವರೆಗೂ ನಿಲ್ಲಬೇಡಿ. ಇದೇ ನನ್ನ ಕೊನೆಯ ಸಂದೇಶ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ಚಾನಲನ್ನು subscribe ಮಾಡಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ.